ಸರ್ ಸರ್ ಇದು ಮಾನ್ಯ ದೇವೇಗೌಡರು ಸಾಹೇಬರು ಎಂದೂ ಕೂಡ ನಮ್ಮ ರಾಜ್ಯದ ನೆಲ ಜಲ ಯಾವುದೇ ವಿಚಾರವಾಗಿ ಇಳಿರ್ಬೋದು ಜ್ವಾಲಂತ ಸಮಸ್ಯೆಗಳ ಬಗ್ಗೆ ಎಂದೂ ಕೂಡ ಕರ್ನಾಟಕ ರಾಜ್ಯದ ಜನತೆನ ಜೊತೆ ನಿಂತಿದ್ದಾರೆ ಆಗಾಗ್ಲಿ ಇವತ್ತು ಕೊಬ್ಬರಿದು ಇಲ್ಲೇ ಬಾಬಣ್ಣ ಅವರು ಹೇಳ್ತಾರೆ ಬನ್ನಿ ಬಾಬಣ್ಣ ಮುಂದೆ ಬನ್ನಿ ಇವತ್ತು ಕೊಬ್ಬರಿ ವಿಚಾರವಾಗೂ ಕೂಡ ನಿಮಗೆ ಗೊತ್ತಿದೆ ಕೇಂದ್ರದ ನಾಯಕರುಗಳ ಒಂದು ಗಮನಕ್ಕೆ ತಗೊಂಡು ಬಂದು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈಗಾಗಲೇ ದೇವೇಗೌಡರು ಸಾಹೇಬರು ಪ್ರಾರಂಭ ಮಾಡಿದ್ದಾರೆ ಹಾಗಾಗಿ ಮುಂದೆ ರಾಜ್ಯದಲ್ಲಿ ಕರ್ನಾಟಕದ ಒಂದು ಏಳಿಗೆಗೋಸ್ಕರ ಇವತ್ತು ಜನತಾದಳ ಪಕ್ಷ ಎಂದು ಕೂಡ ದುಡಿದಿದೆ ಮುಂದೆನೂ ಕೂಡ ದುಡಿತೇವೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಸ್ವಾಮಿ ಅವರು ಮಾತಾಡಿದರೆ ಕುಮಾರಸ್ವಾಮಿ ಅವರಿಂದ ನಾನು ಬೆಳೆದಿಲ್ಲ ದೇವೇಗೌಡರು ನೋಡ್ಕೊಂಡು ಸುಮ್ಮನೆ ದೇವಸ್ಥಾನ ನಾವು ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಬೇಕಾಗುತ್ತೆ ಮಂಡ್ಯ ಜನ ಸಾಕಷ್ಟು ಪ್ರೀತಿ ತೋರಿಸಿದರೆ ಕುಮಾರಸ್ವಾಮಿ ಅವರಿಗೆ ಕುಮಾರಸ್ವಾಮಿ ನೋಡಿದ್ರೆ ಮಂಡ್ಯ ಬೆಂಕಿ ಹಚ್ಚತಕ್ಕಂಥ ರೀತಿಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಮಂಡ್ಯ ಜನ ಆಗ್ತಾ ಕಾರಣ ಇದ್ರ ಬಗ್ಗೆ ಹಣ ಜನಗಳು ಉತ್ತರ ಕೊಡ್ತಕ್ಕಂಥದ್ದು ಈಗಾಗಲೇ ಸಮಯ ದೂರ ಇಲ್ಲ ಲೋಕಸಭಾ ಚುನಾವಣೆನ ಎದುರಿಸ್ತೇವೆ ಸೊ ಆ ಒಂದು ಚುನಾವಣೆಯಲ್ಲಿ ಈ ಬಾರಿ ಜನತಾದಳ ಪಕ್ಷಕ್ಕೆ ಮಂಡ್ಯ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡತಕ್ಕಂಥದ್ರಲ್ಲಿ ನಮ್ಗೆ ಯಾವುದೇ ರೀತಿ ಸಂಶಯ ಇಲ್ಲ ಸೆಲ್ವಣ್ಣ ಅವ್ರ ಬಗ್ಗೆ ನನಗೆ ಗೌರವ ಇದೆ ದಯಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ ತ್ಯಾಂಕ್ ಯು